ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ ಮೊಬೈಲ್ ಇದು ಸರ್ ಈಸ್ಕೊಂಡೋಗಕಾಗಲ್ವಾ ಲೌಡೆ ಕೇಬಲ್ ಬಂದ್ ಮೊಬೈಲ್ ಈಸ್ಕೊಂಡೋಗ್ ಅಲ್ಲೇ ಬಂದ ಇಕ್ ಬೆಳಗ್ಗೆ ನಿಮ್ ಮತ್ತೆ ಅದು ನಾವು ಮುಚ್ಕೊಂಡಿರಲ್ಲಕ್ಕ ಡಿಸ್ಪ್ಲೇ ಎಲ್ಲ ಹಾಕಿದೀನಿ ಈಗ ಎಲ್ಲಾ ಮಾಡಿದೀನಿ ಬತ್ತಿನ ಈ ಸೋಮವಾರ ಬತ್ತಿನ ಆ ಸೋಮವಾರ ಬತ್ತಿನಿ ಅಂತ ಹೇಳೋನು ನೀನ್ ಲೌಡಾಕ್ ಬಾಲ್ ಬರ್ಬೇಕ ಬಾರ್ವಾ ಎತ್ತ ಇನ್ನ ಹೆಣ್ಣು ಉಡ್ಕೊಂಡು ಅತ್ತ ಇತ್ತ ಓಡಾಡ್ಕಿ ಉಕ್ಕೊಂಡು ನಾ ಕಥಾ ತೆಗ್ದಿಲ್ಲ ಅಂತ ತಿಳ್ಕೊಂಡೆ ಸ್ವಾಮಿ ನಾನು ಲೇ ಅಂಗ್ಡಿಗ್ ತೆಗ್ಲೇ ಯಾರ ನಿ ಹೆಸರು ನಿಂದು ಹೇ ಬೆಳಗ್ಗೆ ಮರ್ತೀನ್ ಬಿಡಿ ಕುಡ್ದ್ಬಿಟ್ಟಾವ ನಿಮ್ ಯಾವ ತೋಲ ಮಗ ಹಲೋ ಚಲೋ ಬೇಡ ಮಾತಾಡ್ದಂಗ್ ಮಾತಾಡೋ ನೋಡವನು ಕಾಲ ಅಣ್ಣ ನಿನ್ ಹೆಸ್ರೇನ್ ಹೇಳು

ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಮುಚ್ಕೊಂಬಾರಲ್ಲೇ ತೆಗ್ದಿನ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನರಸಿಂಹಣ್ಣ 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 ನರಸಿಂಹಣ್ಣವ್ರಿಗೆ ಜೈ ಬರ್ರಿ ಏ ಬರ್ರಿ ನರಸಿಂಹಣ್ಣವ್ರಿಗೆ ನರಸಿಂಹ ಮಣ್ಣಾರ್ ಜೈ ನರಸಿಂಹ ಮಣ್ಣಾರ್ ಗೈ ಜೈ ಜೈ ನರಸಿಂಹ ಮಣ್ಣಾರ್ ಗೈ ಜೈ ಯುವ ರತ್ನ ನಮ್ಮ ಬಡವರ ಬಂದು ಧನಶೂರ ಕಣ್ಣ ಅನಂತ ಮೋಡಿಕಾ ಅನಂತ ನಾನು ಇನ್ನಾದ ಮಾಡಿಕಾ ಇಂತಾರು ಹುಂದಿಕಾ ಸಿಂಹ ರಾಜನೂರು ಗಂಡು ಇನ್ನೂ ು ಸಿಂಧೂರ ಗಂಡು ಕಂಡಾರ ಗಂಡು ಸಿಂಹಾದ್ರಿ ಸಿಂಹ ರಾಜ ನರಸಿಂಹ ನಾನಿಂಹ ಸಿಂಹಾದ್ರ ಸಿಂಹ ರಾಜ ನರಸಿಂಹಣ್ಣಂಗೈ ಜೈ ಬರ್ರಿ ಮಕ್ಕಳ ಮುಂದಕ್ಕೆ ನರಸಿಂಹಣ್ಣಂಗೈ ನರಸಿಂಹಣ್ಣ ಜೈ ಹಣ ಇದು ನಾವು ನಾವು ಹೋಗಬೇಕಾಯ್ತು ಇವತ್ತು ಎಲ್ಲಾ ಇದು ಚಿಕನ್ ಅಂಗಡಿತಾವ್ ಮಟನ್ ಅಂಗಡಿ ಅವು ಎಲ್ಲಾ ತಗು ರೆಸ್ಟ್ ನಾವ್ ಇವತ್ ಹೋಗ್ಬೇಕಾಯ್ತು ನಾವು ಜೈ ಅನ್ಬೇಕಾಯ್ತು ಇವತ್ತೆಲ್ಲ ಅಂಬೇಡ್ಕರ್ ಇದೆ ಓ ಎಲ್ಲ ಅಂಗಡಿ ಅಂಗಡಿಗಳ್ತಾವಲ್ಲ ಅದಕ್ಕೆ ಜೈ ಜೈ ಅಂತ ಇದಿಲ್ಲ ಪಂಚಾಯ್ತಿ ಇದ್ದಾವೆಲ್ಲ ಹೌದಾ ನಾವು ನರ್ಸಿಂಹಣ್ಣನ್ ನಾನ್ ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದೀವಿ ಅಣ್ಣ ಯಾರು ಇಲ್ಲಿ ನಮ್ಮನ್ನ ಜೈ ಅಂತಿದ್ದು ನಾ ನರ್ಸಿಂಹಣ್ಣರ್ಗೆ ಬಂದು ದೀನ ದಲಿತರ ಆಚಾ ಕಿರಣ ಮಾರಿ ಒಂದ ಹೆಂಗುಸರುಗಳಿಗೆಲ್ಲ ಹೆಲ್ಪ್ ಮಾಡ್ಕಂತ ದಾನ ಕಣ್ಣ ಸಂಘ ಕಾಸಿಂದ ಕೊಡುತ್ತೆ ಊಟ ಕಾಸಿಂದ ಕೊಡುತ್ತೆ ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲ ಒಳ್ಳೇದ್ ಮಾಡುತ್ತೆ ಅವ್ರು ಒಳ್ಳೇದಾಗ್ಲಿ ದೇವ್ರು ನೂರ ಎರಡು ವರ್ಷ ಬದುಕ್ಸ್ಲಿ ಅವ್ರಿಗೆ ಅವ್ರಿಗೆಲ್ಲಾ ಫೋನ್ ಮಾಡ್ಲಿ ರತ್ನಮ್ಮನೆಲ್ಲ ಮಡಿಕೊಂಡೈತೆ ಅವ್ರೆಲ್ಗ ಒಳ್ಳೇದ್ ಮಾಡ್ಲಿ ಎಲ್ಲಾ ಒಳ್ಳೇದ್ ಮಾಡ್ಲಿ ಒಳ್ಳೇದ್ ಮಾಡ್ಲಿ ಯಾರು ಗೊತ್ತಾಗಲ್ಲ ಸಮಯ ನಾವು ನಿಮ್ಮ ಅಭಿಮಾನಿ ರಂಗಸ್ವಾಮಿ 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 ನಾವು ಅಂಬೇಡ್ಕರ್ ಜಯಂತಿದು ಮಾಡಿರಲ್ಲ ಅವರು ಈಗ ಮಾಡಿರೋರು ಅಂತಿದ್ವಿ ಸ್ವಾಮಿ ನನಗೆ ಅಂತ ಗೊತ್ತಾಗೋಲ್ಲ ಇಲ್ಲ ಇಲ್ಲ ನಾವು ನಿಮ್ಮ ಅಭಿಮಾನಿ ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ ಯಾವುದನ ನಾಟಕ ನಾಟಕ ಸೇರೋಣ ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ಮದು ನಾಟಕನೇ ಸೇರಿ ಅದನ ಕಚ್ಚೋಳ ಒಳ್ಳೆ ಕಂಠ ಸ್ವಾಮಿ ನೀವು ಯಾವ ಊರರು ಹಾಂ ಯಾವ ಊರರು ಓಹ್ ಧರ್ಮಸ್ಥಳ ಮೊನ್ನೆ ಅಲ್ಲೇ ಶೆಪ್ ಬಂದ ಸ್ವಾಮಿ ನಾವ್ ಬಂದಿದ್ವು ಬೆಳ್ತಂಗಡಿಗೆ ಬರಕಿಲ್ವಾ ನಮ್ ಮನೆಗೆ ಬರೋ ಕೆಲವ್ರ ಬರೋ ಕೆಲವ ಮನೆಗೆ ನಿಮ್ಮ ನಮ್ಮ ಮನೆಗೆ ಬರಬೇಕು ಯಕ್ಷಗಾನಕ್ ಚೆನ್ನಾಗೈತಿ ಇದಕ್ಕಂತ ಯಕ್ಷಗಾನ ಆ ಇದು ಆ ಕಡೆ ನಾಟಕಗಳು ಯಕ್ಷಗಾನ ಯಕ್ಷಗಾನ ಅಲ್ಲ ನಮ್ ಕಡೆ ನಾಟಕ ಅಲ್ಲ ಯಕ್ಷಗಾನ ಯಾವ ಫಲರಿ ನೋ ಥ ಲಾಸ್ಟ್ನೇ ಮನೆಗ್ ಹೋಗ್ತೀರ ಸಮೀಕಾಲ ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರ ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸಮ ಎಲ್ಲಿಗಂತ ಕೂಗ್ತೀರ ನೋಡಿ ಲಾಸ್ಟ್ನೇ ಮನೆ ಗಂಟಕ್ ಹೋಗ್ತೀರಾ ಇಲ್ಲ ನಮ್ದು ಲಾಸ್ಟ್ ಅಲ್ಲ ಮನೆ ನಮ್ದು ಮದ್ಯದಾಗ ಇರದ್ ಮನೆ ಅಲ್ಲ ನಾನು ಇದು ಅರ್ಮನೆಯದಾಗ ಹೇಳಿದ್ವಿ ಅರ್ಮನೆ ಮದ್ಯದಾಗ ಅಲ್ಲ ಇದು ಅರ್ಮನೆಯಾಗೆ ಲಾಸ್ಟ್ ನ ಮನೆಗೆ ಕಪ್ ಮಲಿಕ್ ಹೋಗ್ತೀರಾ ಅಂತ ಅಂದ್ರೆ ಸುಮ್ ತಪ್ಪುದಲ್ಲ ನಮ್ದು ವೈಟ್ ಸಿಮೆಂಟ್ ಹೊಡೆಸಿದೀವಿ ನಮ್ಮ ಮನೆಗೆ ಆ ಮನೆನಲ್ಲ ಸುಮ್ ಹೇಳಿದ್ ನಾನು ಇದು ಕಲೆ ಹೋಗಿ ಅದೇ ನಾ ನಾ ಡ್ರಾಮಕ್ಕೆ ಸೇರಿದ್ ಒಳ್ಳೆ ಕಂಟಾಳೆ ಲಾಸ್ಟ್ನೇ ಮನೆಗೆ ಕೂಗ್ತಿರ ಮನೆ ಇದು ಆರ್ ಮನೆ ಒಂದು ಎರಡು ಮೂರು ಇರ್ತೈತೆ ತಂದಾನೆ ತಾನ ತಂದ ತಾನ ತಂದಾನೆ ತಾನ ತಂದ ನಾನಿ ತಾನ ತಂದನಾನ ತಂದನಾನ ನಾನಂದ ನಾನ ತಂದನಾನ ತಂದನ ನಾನಬ್ಬ ಗಂಗಾತೀತದಾಗಿ ಕರುಣ ಕೂಗಿದಂಗ ಇದು ಸ್ವಾಮಿ ಏನ ಆಗ್ಲಿ ನೀವು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿ ಸರ್ ಖಂಡಿತ ನನ್ ತಮಾಷೆ ಹೇಳಲ್ಲ ನಿಮ್ ಮೂರ್ ಪಕ್ಕದಾಗ ಇರೋ ಧರ್ಮಸ್ಥಳದ ಮಂಜುನಾಥಣೆಗೂ ಒಳ್ಳೆ ಕಂಠ ಆಯ್ತು ಸ್ವಾಮಿ ಅಂದ್ರ ಒಂಥರ ತಿಕ್ಲಾಡ್ದಂಗ್ ಆಡ್ತೀರ ಅಷ್ಟೇ ಕಂಠ ಚೆನ್ನಾಗೈತಿ ಅಲ್ಲ ಅಣ್ಣ ಅಲ್ಲ ಕಂಠ ಮಾತ್ರ ಹೆಂಗೈತಿ ಗೊತ್ತ ಸರ ನೀವು ಅಣ್ಣ ಹೇಳಿ ಸ್ವಾಮಿ ನೀ ನಾನಿನ್ ಅಭಿಮಾನಿ ಅಣ್ಣ ಜಾಸ್ತಿ ಹೆಂಗ್ ಮಾತಾಡಬೇಡಿ ಸಮ್ಮೇ ಅಭಿಮಾನಿ ಏನೈತ್ರೀ ಏನು ನಾವು ಅದ್ ಮೊಬೈಲ್ದಾಗ ಏನ್ ನಾವು ಅದಾರ ಇನ್ನ ನಮ್ಗಿರ್ತೀ ರೇಕ್ಷಿರೋದಕ್ಕ ಮಾತಾಡ್ಸಿದ್ವಿ ಮಾತಾಡಿದ್ದೀನಿ ಸ್ವಾಮಿ ಅದನ್ ಬಿಟ್ರೆ ನಾನು ಯಾರುನೂ ಆ ತರ ನಮ್ದು ಕೆಟ್ಟ ಭಾವನೆ ಇಲ್ಲ ಕೆಟ್ಟ ಮಾತಾಡೋದೇ ಇಲ್ಲ ನಾನು ಹೌದಾ ಹೌದ್ ಸೊನ್ ಓ ಬರೇ ಇನ್ನ ಪರ ಬರಿ

ಅದೇ ತಂದ ನಾನು ತಾನೋ ತಂದ ನಾನಿ ತಾನ ತಂದ ನಾನಿ ತಾನೋ ತಂದ ನಾನಿ ತಾನೋ ತಂದ ನಾನು ತಾನು ತಂದನಾನೇ ತಂದ ನಾನು ತಂದ ನಾನು ತಂದ ನಾನೇ ತಂದ ನಾನು ತಂದ ನಾನು ತಂದ ನಾನೇ ತಂದನಾನೇ ತಂದ ನಾನು ತಂದನಾನು ತಂದನಾನೆ ತಂದ ನಾನು ತಂದನಾನು ಇದನ್ನ ಇದನ್ನ ಟೈಟ್ ಮಾಡ್ಕೊಳ್ಳಿ ಇದನ್ನ ಹಲೋ ಅಲೋ ಇದನ್ನ ಟೈಟ್ ಮಾಡಿ ಕೇಳಿ ಒಂಚೂರು ನೈಟ್ ನೆಟ್ ತಬ್ಳ ಲೂಸ್ ಆಗಿರಂಗೈತೆ ಎಲ್ಲಿ ತಬ್ಳ ಲೂಸ್ ಆಗಿರಂಗೈತೆ ತಬ್ ತಬ್ ಅಂತ ನೋಡಿ ಇದು ಟೈಟ್ ಮಾಡಿ ಕೇಳಿ ತಬ್ಳ ಇದು ಒಂದು ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ ಹಾ ಎಲ್ಲಿಗೆ ತಿಕ್ಕಿ ತಿಕ್ಕಿ ಬೆಂಕಿ ಕೇಳಿ ಅಲ್ಲ ಸ್ವಾಮಿ ಈ ತಬ್ಳದ ಸೆಂಟರ್ ಅಲ್ಲಿ ಒಂದ್ ಬೆಂಕಿ ನಾದಾಗ ಕಂಡು ಹಿಡಿತಾರಲ್ಲ ಆರ್ ಮನಿಗೆ ನೋಡಿ ಬರ್ಬೋದು ನೋಡಿ ದುಬ್ ದುಬ್ ಬಂದಲ್ವ ಹೌದಾ ನನಗೆ ದುಬ್ ದುಬ್ ಬಂದಂಗ ಕೇಳ ಸ್ವಾಮಿ ಇರ್ಲಿ ನಿಮ್ಮ ಹೆಸರು ನರಸಿಂಹರಾಜು ಬಿ ಎನ್ನು ಲೇಟ್ ನಕ್ಷೇಪ್ಪ ಏ ನನ್ನ ಹೆಸರು